ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತಮ್ಮ ಅಂತ. ನನ್ನ ಮಗನಿಗೂ ಮೆಂಬರ್ಶಿಪ್ ಕೊಡ್ಸೀನಿ, ನಾನು ಮೆಂಬರ್ಶಿಪ್ ತಗೊಂಡಿದ್ದೀನಿ. ವಿಜಯ್ ಸರು ಮೊನ್ನೆ ಟ್ಯೂಷನ್ನಿಗೆ ಒಂದು ನನ್ನ ಮಗ ಒಬ್ಬನೇ ಹೋಗ್ತಾನೆ ಅಂತ ನಾನು ಜೊತೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಒಂದು ಇದು ಮಾಡಿದರು, ಟ್ಯೂಷನ್ ಇದು ಮಾಡಿ ಪಾಠ ಮಾಡ್ತಾಯಿದ್ರು. ಹೊರಗಡೆ ಒಬ್ಬಳೇ ಕೂತಿದ್ದೆ. ನನಗೆ ಹೊರಗಡೆ ಇದು ಕೂತಿದ್ದೆ. "ಕೂತ್ಕೊ ಬಾಮ್ಮ, ಕ್ಲಾಸ್ ಒಳಗಡೆ ಕೂತ್ಕೊ" ಅಂತ ಕೂರಿಸಿದ್ರು. ಅಲ್ಲಿ ಒಂದು ಇದು ಮಾಡ್ತಾಯಿದ್ರು, ಟ್ಯೂಷನ್ ಇದು ಪಾಠ ಮಾಡ್ಬೇಕಾದ್ರೆ ಕಿವಿ ಫುಡ್ಡು, ಮೈಂಡ್ ಫುಡ್ ಅಂತ ಮಾಡ್ತಾಯಿದ್ರು. ನಾನೇನು ಇದ್ಯಾವುದು ಮಾಡ್ತಾರಲ್ಪ, ಇದ್ಯಾವುದೋ ಹೊಸ್ದಾಗಿ ಪಾಠ ಮಾಡ್ತಾಯಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಅದು ಕಿವಿ ಫುಡ್ಡು, ಮೈಂಡ್ ಫುಡ್ಡು ಅಂತ ಅವರು ಅರ್ಥ ಹೇಳ್ತಾ ಇದ್ದರೆ, ಹೌದು, ಈ ಥರನೊಂದು ಇರುತ್ತಾ ಅಂತ ನನಗೆ ಆಶ್ಚರ್ಯ ಆಯಿತು. ಯಾರೂ ಕಲಿಸ್ತಿಲ್ದಿದ್ದು ವಿಜಯ್ ಸರ್ ಕಲಿಸ್ತಾ ಇದ್ದಾರೆ. ಅದು ಕಲ್ಸೋಕ್ಕೆ ನನಗೆ ನನ್ನ ಮಗ ಕಳಿಸ್ಬೇಕಂತ ಇನ್ನೂ ನನಗೆ ಆಸಕ್ತಿ ಹೆಚ್ಚಾಯಿತು. ಕಳಿಸ್ಬೇಕು, ನನ್ನ ಮಗನಿಗೆ ಸಹ ಕಳಿಸ್ಬೇಕು. ನನ್ನ ಮಗಳಿಗೆ ಇನ್ನೂ ಸೇರಿಸಿಲ್ಲ, ನನ್ನ ಮಗಳಿಗೂ ಸೇರಿಸ್ಬೇಕು ಅನ್ನೋಂಥ ಐತೆ, ಸೇರಿಸ್ಬೇಕಂತ ಇದೀವಿ. Thank you, Vijay sir.